ಇದ್ದು ಅದಕ್ಕೆ ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತ ಕೇಳಿದ್ರ,
ಹಾ. ಏನಾಗ್ಯದ್ರಿಪ್ಪ?
ಜನ ಬಾಳ ಶಾಂತತೆ ಕಾಪಾಡ್ಯದ.
ಹೌದು, ಶಾಂತ ಕೂತತ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಎಲ್ಲಾರು ಮನೆ ಕಡೆ ಹೋಗೋದ್ ದ್ಯಾಸ ಅದ.
ಯಾಕ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದು ಹೌದು.
ನಾವು ಹೊತ್ತು ಕಳ್ಕೊಂತ ಕೊಂಟು ಅದು ಸರಿ ಆಗಂಗಿಲ್ಲ.
ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ, ಇವ್ರಿಗೆ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ನೇರವಾಗಿ ಹೆಸರು ಇಟ್ಟು ಹೆಣ್ಣಿನ ಮೂರ ಗಂಡಿನ ಮೂರ.
ಏನ್ರಿಪ್ಪ? ಹೌದು, 6 ಕ್ವಶನ್.
ಆರು ಪ್ರಶ್ನೆ ಮಾಡಕ್ ಹಚ್ಚಿದ್ದು.
ಹೌದು.
ಆರು ಪ್ರಶ್ನೆದೊಳಗೆ ಏನಾಗ್ಯದಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ?
ಶ್ರೀ ವಿಠ್ಠಲ್ ದೇವರ ಗಾಯನ ಸಂಘ ಕೌಜಲಗಿ ಅವರು ಮೂರು ನೇರವಾಗಿ ಉತ್ತರ ಕೊಟ್ಟಾರ.
ಹೌದು. ಹಾ ಹಾ.
ಮೂರು ಕೊಟ್ರಿ ಸರ, ನೀವು ನಾ ಹೇಳೋ ಮಟ್ಟ ಗಪ್ಪ್ರಿ. ಮೂರು ನನ್ನ ಕೈಯಾಗ ಈಗ ಟೈಮ್ 5:30 ಹೇಳಿದ್ನೆ, 5:30ಗೆ 2 ನಿಮಿಷ ಕಡಿಮೆ ಇರುತ್ತೆ ಹೇಳಂತ ಹೇಳಿದ್ರು. ಅವಾಗ ನಾ ಹೇಳಿನಿ ಇವ್ರಿಗೆ ಮೂರು ತಗೊಂಡು ಬಂದು ಕೊಟ್ಟಾರ. ಅದರಂತೆ ಇನ್ನ ಈಚೆ ಕಡೆ ಹೆಣ್ಣಿನ ಮೇಳದವ್ರ ಅವರ ಸುನಗಳಿ ಅವ್ರು ಏನ್ ಮಾಡಿರಪ್ಪ ಅಂತ ಕೇಳಿದ್ರೆ, ಅವ್ರ ನಡ್ನಡ್ಕ ಕೊಟ್ಕೊಂತ ಬಂದ್ರು. ಅವ್ರು ಯಾರು ಕೊಟ್ಟಾರ?
ಹೌದು.
ನಾವು ನಿಮ್ಮ ಮನ್ಯಾಗ ಉಣ್ಣಂಗಿಲ್ಲ, ನಿಮ್ಮ ಮನ್ಯಾಗ ಉಣ್ಣಂಗಿಲ್ಲ.
ಹೌದು.
ಏಯ್ ಸಮೀರ.
ಹೌದು.
ಈಗ ಇವ್ರು ಯಾರು ಕೊಟ್ಟಾರು, ಇವ್ರು ಮೂರು ಕೊಟ್ಟರು. ಕೌಜಲಗಿ ಯಾರು ಒಂದು ಪಾಯಿಂಟ್ಲಿಂದ 5 ಫುಟಿನ ಡಾಲ ಕೌಜಲಗಿ ಹೋಗ್ತದ. ನ್ಯಾಯ ಪಾಯ ಏನ್ ಮಾಡಕ್ ಹೋಗ್ಬೇಡ್ರಿ, ಬೆಳತನ ಇಬ್ರು ಚಲೋ ಹಾಡ್ರಿ.
ಹೌದು.
ಅದ ಹನಿವಾರ ಇಲ್ಲಿ ಇತ್ತಪ್ಪ ಅಂತಾರೆ, ಯಾರಿಗೂ ಏನ್ ಮಾಡಕ್ ಬರಂಗಿಲ್ಲ.
ಹೌದು ಹೌದು ಹೌದು.
ಅವ್ನು ಸುಲಗಳಿ ಮುತ್ತು ಅಂದಿದ್ದ ಅವ ಬಂದ.
ಏನತ್ರಿಪ್ಪ?
ಒಂದೇ ಸ್ಟೇಜ್ಗೆನ.
ಹಾ ಹಾ.
ಏನಂದಿದ್ದ?
ಏನ್ರಿಪ್ಪ?
ಕೌಜಲಗಿ ಯಾರು ಸುಲಗಳಿ ಯಾರು ಚಲೋತಂಗೆ ಹಾಡಿಕೆ ಮಾಡಿದ ಸ್ಟೇಜ ಯಾವಿಲ್ಲ, ಮತ್ತೆ ಇಲ್ಲಿ ಹೆಂಗ ಆಕತ್ತು ನನಗ್ ಗೊತ್ತ ಇಲ್ಲ ಅಂತಿದ್ದ ಅವ. ಹಂಗ ಈ ದುರ್ಗಾದೇವಿ ಗುಡಿಯಾಗ ಯಾವ ಮ್ಯಾಲ ನಡಬರಕ ನಿಂತಿಲ್ಲ, ನಿಂದ್ರು ಗೊತ್ತಿಲ್ಲ ನಾವು.
ಹೌದು ಹೌದು.
ನಮಗೆ ಯಥಾಮೆಟ್ಟಿಗೆ ಭಗವಂತದಂತ ತಾಯಿನಾದ ಪಾರ್ವತದೇವಿ, ತಾಯದಂತ ದುರ್ಗಾದೇವಿ, ತಂದೆ ಹನುಮಂತ ಎಟ್ಟು ಬುದ್ಧಿ ಕೊಟ್ಟಲ್ಲ. ನಮ್ಮ ಊರಾಗ ಬೇರೆದವ್ರನ್ನ ಕಮಿಟಿ ಹೆಚ್ಚಿಲ್ಲ, ನಾವು ಹೊಸಾದಂತಿ ಯಾವ ಸ್ಟೇಜ್ಗೂ ಮಾಡಿಲ್ಲ.
ಹೌದು ಹೌದು.
ಹೌದಿಲ್ಲ?
ಹೌದು.
ಹೊಸಾದು ಮಾಡಂಗಿಲ್ಲ, ಮೇಳಗಳು ತಂದು ಜಗಳ ಹಚ್ಚಂಗಿಲ್ಲ.
ಹೌದು.
ನಮಗ್ ತಿಳಿದಂಗ ಮಾಡಾಕತ್ರ ಹೊಸಾದ ಆತು, ಅದು ಜಗಳ ಚಲೋ ಆತ.
ಹೌದು ಹೌದು.
ಅವತ್ತು ಜಾತ್ರೆ ಅದ ಅರ್ಧೊಡ್ಕ ಚಲೋ ಮಾಡ್ತಾರ ನೀವು.
ಹೌದು ಹೌದು.
ಅದಕ್ಕ ಏನ್ ತಪ್ಪು ತಿಳ್ಕೊಬೇಡ್ರಿ.
ಹಾ. ಇಲ್ಲ.
ನಾವು ಎಡ್ಡು ಮೇಳದೊಳಗೆ ಏನೋ ಒಂದು ಮಾತಾಡಿದ್ರ ಅಲ್ಲಿ ಇವತ್ತಿನ ದಿವಸ ಏನೋ ಒಂದು ಹೇಳುದ್ರಾಗ ಅಲ್ಲಿ ಇವತ್ತು ತಪ್ಪು ತಡಿಗಳಾದ್ರೆ ಎಡ್ಡು ಮೇಳದ ನಮ್ಮನ್ನ ಇವತ್ತಿನ ದಿವಸ ಕಮಿಟಿಗೆ ಮಾಡಿ ನಮ್ಮನ್ನ ನಿಂದಿಸ್ಯಾರ.
ಹೌದು.
ನಮ್ಮಲ್ಲಿ ತಪ್ಪಾದ್ರೂ ಕೂಡ ನಮ್ಮ ತಾಯಂದ್ರು ಮತ್ತು ತಂದೆ ಸಮಾನರಿದಂತವ್ರು, ಅಣ್ಣ ತಮ್ಮಂದ್ರಿದಂತಂದ್ರು ಏನೋ ತಪ್ಪು ಮಾಡಿದ್ರು ಇವತ್ತಿನ ದಿವಸ ಮನಿ ಮಗ ತಪ್ಪು ಮಾಡ್ಯಾನ ಅಂತ ಹೇಳಿ ಒಪ್ಕೋಬೇಕಂತ ಮುಂದಿನ ಜಾತ್ರೆ ಮಟ್ಟ ಎಲ್ಲಾರು ಶಾಂತತೆಯನ್ನು ಕಾಪಾಡ್ಬೇಕಂತ ಹೇಳಿ ತಮ್ಮಲ್ಲಿ ನೆನ್ಪಿಟ್ಕೊಂಡು ಇಲ್ಲಿಗೆ ನಾವು ವಿರಾಮ ನೀಡ್ತಿರ್ತೇವ.
ಹೌದು ಹೌದು. ಹೌದು.
ಇನ್ನೊಂದು ಭಕ್ತಿ ಪದ, ಸುಂದರವಾದ ಭಕ್ತಿ ಪದ. ನೀವೊಂದು ಪದ ಪಳೆ ಅಲ್ಲ, ನೀವೊಂದು ಪದ ಅನ್ರಿ, ನೀವೊಂದು ಪದ ಅನ್ರಿ. ಮಂಗಲ ಮಾಡಿ ಮಂಗಲ ನಮ್ದು 3 ದಿನದ ಜಾತ್ರೆ ಅದು. ಮಂಗಲ ಇನ್ನ ಆರತಿ ದೇವ್ರಿಗೆ ಬೆಳೆದಿಲ್ಲ. ನೀವಿಬ್ರು ಕೂಡ ಇಬ್ರು ಆರತಿ ಒಂದ ಒಟ್ಟಿಗೆ ಬೆಳಿಗ್ಗೆ ನಿಮ್ ನಿಮ್ಮ ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ.
ಈಗ ನಾವು ಹಾಡ ಹಾಡ್ತೀವ, ಅವ್ರೊಂದ್ ಹಾಡ್ತಾರಲ್ಲ, ಆಕಿನ ಆರತಿ ಹಿಡಿಯಾಕ ಹಚ್ಚಿರಿ, ನಾ ಮಂಗಾರತಿ ಮಾಡ್ತೀನಿ.
ಉಳ್ಳಾಪ್ ಮಾಸ್ತರ್ಗೆ ಜೈ.
ಹೇಳ ಮತ್ತೆ ಅಂತ ಹಿರಿ ಮನುಷ್ಯ ನೀ.
ಈಗ ನೋಡ್ರಿ, ಇಬ್ರು ಒಂದೊಂದು ಪದ ಹಾಡ್ರಿ.
ಅಕ್ಯಾಬೇಕ ಮಗಳ, ಅಕ್ಯಾಬೇಕ ಶಶಿ ನಿನಗ.
ಮುತ್ಯಪ್ಪನ.
ಓಹೋ, ಬಂದಾರ ಬಾರ, ಬಂದಾರ ಬಾರ.
ಸರ.
ಹಾ.
ನೋಡ್ರಿ, ಇವತ್ತಿನ ಸೋಲು ಮುಂದಿನ ಗೆಲುವು ಇರ್ತದ. ಏನ್ ಮನಸ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ. ಇನ್ನೊಂದು ಪದ ಹಾಡ್ರಿ ಇಬ್ರು.
ಏ ಮನುಷ್ಯ ಹಚ್ಕೊಂಡ್ ಏನ್ ಮಾಡ್ಕೋಬಾರ?
ನಾನು ನಿಮ್ಮನ್ನ ನಾನು ನೋಡಾಕೈತಿ ಬಹಳ ದಿನ ಆತು.
ಹಾ.
ಹಂಗ ಕೇಳಿದನ.
ಹಾ.
ಮತ್ತ ಗುರುಗಳು ಕೂಡ ಅಡ್ಡಾಡ್ತಾಗ ನೋಡಿದ್ನಿ, ಆದ್ರೂ ಇಟ್ಟು ಪ್ರೇಮದಿಂದ ಹಾಡಿದ್ ನಾನು ನೋಡ್ರಿಕಲ್ಲ. ಇಲ್ಲಿ ಸಂತೋಷದಿಂದ ಹಾಡ್ರಿ.
ಏ ಕಮಿಟಿ ಬಾರಿ ಮಾಡಿದ್ಲ ನೀ, ಆದ್ರೆ ನನಗ ಮನುಷ್ಯ ಇಷ್ಟ ಆಗೈತಿ.
ಇಬ್ರು ಸಂತೋಷದಿಂದ ಮಂಗಲ ಮಾಡಿ ಹೋರಿ.
ಆಸ್ ಕಮಿಟಿ ಮಾಡೋ ನೀ ಹೇಳ್ತಾನ ಮಗ, ಮತ್ತ ಎಲ್ಲಾ ಕಡೆ ಬರೀ ಲಪಂಗುಳ ನಮಗ. ನೀ ಹಿಂಗ್ ಹಿಂಗ್ ಕಮಿಟಿ ಮಾಡ್ರಿ ಒಟ್ಟ ಜಗಳ ಹತ್ತಂಗಿಲ್ಲ, ಎಲ್ಲಾ ಕಡೆ ಜಗಳ ಹಚ್ಚಿ ಬಿಡ್ತಾರ, ಏನ್ ಮಾಡವ? ಹೌದು ಹುಲಿಯ.